ಎರಡು ಸಲ ಮೂರು ಬಿಟ್ಟ ಮುಂದೆ ಬಂದನ್ರಿ. ಈಗ ಹೆಬ್ಬಾಳಟ್ಟಿ 6 ಕಿಲೋಮೀಟರ್ ಐತ್ರಿ. ಮುಂದೆ ಏನೈತ್ರಿ, ಇಲ್ಲಿಂದ ಸ್ವಲ್ಪ ನಾವು ಕ್ರಾಸ್ ಹೊಡಿತೀವಿ. ಒಂದ್ ಅಜ್ಞಾತ ಸ್ಥಳ, ಯಾರಿಗೂ ಗೊತ್ತಿಲ್ಲ, ಪುರಾತನವಾಗಿದ್ದಂತು ಬಹಳ ಹಿನ್ನೆಲೆ ಇರುವಂತ ಒಂದು ಸೈಜ್ಗಳನ್ನ ನೆಗೆದಂತ ಬಹಳ ಪ್ರದರ್ಶನ ಮಾಡಿದಂತ ವೀರರ ಶೂರರ ಒಂದು ಅವ್ರು ಮಾಡಿದಂತ ಒಂದು ಕಲೆಯನ್ನ ತೋರ್ಸ್ಲಿಕ್ಕೆ ಆ ಸ್ಥಳಕ್ಕೆ ಹೋಗ್ಲಿಕ್ಕೆ ಬಹಳ ದಿನದ ಆಸೆ. ಹೇಗೆ ಈ ನಮಗೆ ಐಡೆಂಟಿಫಿಕೇಶನ್ ಮಾಡ್ಲಿಕ್ಕೆ ಹೇಗೆ ಕಲ್ಲುಗಳು ಗುರುತಿವೆ, ಹಾಗೆ ಅಂದಿನ ಕಾಲದ ವೀರರು ಶೂರರು ಆಳಿ ಹೋದಂತ ಮಾಡಿದಂತ ಪ್ರದರ್ಶನಗಳು, ಅವರ ಶಕ್ತಿ ಪ್ರದರ್ಶನಗಳ ಗುರುತು ಕುರುಹುಗಳನ್ನ ನಾನು ಇವತ್ತು ಹುಡುಕಾಡ್ಲಿಕ್ಕೆ 6 ಕಿಲೋಮೀಟರ್ ಅಂತ ಹೋಗ್ಬೇಕಾಗಿದೆ. ಇದರ ಮಧ್ಯದಲ್ಲಿ ಒಂದು ಕ್ರಾಸಿಂಗ್ ಸಿಗತ್ತೆ, ಆ ರಸ್ತೆಯಲ್ಲಿ ನಾನು ಹೋಗ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ದೂರ ಆದ್ಮೇಲೆ ನಮ್ಮೂರಲ್ಲಿ ಅಥವಾ 4 ಊರಲ್ಲಿ ನಡೆಯುವಂತ ಒಂದು ವಿಸ್ಮಯಕಾರಿ ವಿಷಯನ ನಾನು ತೋರಿಸ್ತೀನಿ. Nidoni ಆ ಕಡೆಯಿಂದ ಬಂದ್ರೆ 2 ಕಿಲೋಮೀಟರ್ ಅಷ್ಟ ಉಳತ್ತೆ ಅಂದ್ ಹತ್ತಿರಬೇಕು. ಇಲ್ಲಿ ವಿಸ್ಮಯಕಾರಿ ಕಲ್ಲದ, ಅದು ಎಷ್ಟು ಕ್ವಿಂಟಲ್ ಇದೆ, ಎಷ್ಟು ಏನಿದೆ ಅನ್ನೋದು ಪೂರ್ಣ ನಿಮ್ಗೆ ನಾನು ಕೂಡ ನೋಡುವ ಒಂದು ಕುತೂಹಲ ಬಹಳ ದಿನದ ಇತ್ತು. ಹಿಂಗಾಗಿ ಇವತ್ತು ನಾವು ನಮ್ಮ ನಜೀರ್ ನದಾಫ್ ಅವ್ರ ಜೊತೆ ನಾನು ಇವತ್ತು ಕ್ಯಾಮ್ರಾಮನ್ ಜೊತೆ ಸಹಾಯಕರಾಗಿ ಬಂದಿದ್ದಾರೆ. ಅದನ್ನು ತೋರಿಸುವಂತ ಕುತೂಹಲ ಇಡೀ ಜಗತ್ತಿಗೆ, ಇಡೀ ಕರ್ನಾಟಕಕ್ಕೆ ತೋರಿಸುವಂಥದ್ದು ಹೀಗಾಗಿ ಬಂದಿದ್ದೀನಿ. ನೋಡೋಣ ಅದು ಯಾವ ಥರ ಸ್ಥಳ ಐತಿ, ಏನೈತಿ ಅನ್ನೋದು ಪೂರ್ಣ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಅರ್ಥ ಆಗತ್ತೆ. ಯಾರು ಸ್ಕಿಪ್ ಮಾಡ್ಲಕ್ಕೆ ಹೋಗಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಅಚ್ಚರಿ ದಾಖಲೆ ಇರುವಂಥದ್ದು, ದಾಖಲೆ ಇಲ್ಲದು ದಾಖಲಿಸುವಂಥ ಒಂದು ಡಾಕ್ಯುಮೆಂಟ್ರಿ ವಿಡಿಯೋ ಮಾಡಲಿಕ್ಕೆ ನಾನು ಇವತ್ತು ಹೊರಟಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಬರ್ರಿ ಹೋಗೋಣ ಆ ಸ್ಥಳಕ್ಕೆ. ನಮಸ್ಕಾರ ರೀ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ ರೀ ನಿಮಗೆಲ್ಲ ಶರಣರಿಪ್ಪ. ಯಾಕಂದ್ರ ಇವತ್ತು ನಾ ಭಾಳ ವಿಸ್ಮಯಕಾರಿ, ಯಾರೂ ನೋಡಲ್ವಂಥ ಜಾಗಕ್ಕೆ ನಿಮ್ಗೆ ಕರ್ಕೊಂಡು ಬಂದನ. ಯಾಕಪ್ಪ ಅಂದ್ರ ಭಾಳ ವಿಸ್ಮಯ ಐತಿ. ಹಿಂದಿನ ಕಾಲದಾಗ ಏನ್ ಮಾಡ್ತಿದ್ರು ಹಿರಿಯರು ಅನ್ನೋದು ಇದಂತರೂ ಇತಿಹಾಸ ದಾಖಲ್ದಾಗ ಪುಟದಾಗಿಲ್ರಿ. ಅಂಥ ಸ್ಥಳನ ಇವತ್ತು ನಾವು ಗುರುತಿಸಿ ಅದನ್ನ ನಿಮ್ಗ ಇಡೀ ಜಗತ್ತಿಗೆ ತೋರಿಸುವಂಥದ್ದು ನನ್ನ ಕೆಲಸ. ಹಿಂಗ ಪುರಾತನ ಇತಿಹಾಸಗಳು, ಪುರಾತನ ಪುಟಗಳನ್ನ ಮತ್ತೆ ಮತ್ತೆ ತೆಗಿತಾ ಇದ್ದೀನಿ. ಯಾರಿಗೂ ಈ ಪುಸ್ತಕದಲ್ಲಿ ಇಲ್ಲ, ಇತಿಹಾಸ ಪುಟಗಳಲ್ಲಿ ಇಲ್ಲದಂಥದ್ದು, ಪುಟಗಳಲ್ಲಿ ಇದ್ದಂಥ ಇತಿಹಾಸಗಳನ್ನ ಒಟ್ಟು ಎಲ್ಲ ತರ್ತೀನಿ. ದಾಖಲೆ ಇದ್ದರೆ ದಾಖಲೆ ಸಮೇತ ಬರ್ತೀನಿ, ದಾಖಲೆ ಇಲ್ಲದಾಗ ಹಿರಿಯರು ಹೇಳಿದಂಥ ಮಾತುಗಳನ್ನ ಅವೇ ಇತಿಹಾಸ ಪುಟಗಳಾಗುತ್ತವೆ. ಹಿಂಗಾಗಿ ಇದೊಂದು ಡಾಕ್ಯುಮೆಂಟ್ರಿ ವಿಡಿಯೋ ಅಂತ ನೀವು ತಿಳ್ಕೊಬಹುದು. ಅಂತ ವಿಸ್ಮಯಕಾರಿ ಮತ್ತು ಬಹಳಷ್ಟು ವಿಷಯ ಒಳಗೊಂಡ ಸ್ಥಳಕ್ಕೆ ನಾ ಇವತ್ತ ಬಂದನ್ರಿ. ಯಾವ ಊರಾಗ ಐತೆ ಅಂದ್ರ ಇದ್ರಿ ಒಂದ ಊರಾಗಿಲ್ರಿ, ಇದು 4 ಊರು ಕೂಡಿ ಒಂದು ಸ್ಥಳದಾಗ ಇಟ್ಟಂತ ಒಂದು ಸ್ಥಳದ ಒಂದು ಪರಿಚಯ ನಿಮಗೆ ಮಾಡ್ಲಕ್ಕ ನಾನು ಇವತ್ತ ಇಲ್ಲಿ ಬಂದೇನ್ರಿ. ಭಾಳ ದೂರ ಎಲ್ಲ ಕಡೆ ಅಡ್ಡಾಡಿ ಅಡ್ಡಾಡಿ ಎಲ್ಲರೂ ಕೇಳಿದೆ, ಇಲ್ಲೇ ಐತಿ ಅಲ್ಲೇ ಐತಿ ಅಂತ ಹೇಳ್ತಾರೆ. ಯಾಕಂದ್ರೆ ಈಗಿನ ಯುವಕರಿಗೆ ಇಂಥ ಸ್ಥಳಗಳು ಗೊತ್ತಿಲ್ಲ, ಇಂಥ ಕಸರತ್ತು ಗೊತ್ತಿಲ್ಲ. ಅಂತ ಕಾಲಘಟ್ಟದಲ್ಲಿ ಯಾವ ಕಾಲದೋ ಏನೋ ಗೊತ್ತಿಲ್ಲ ನಮಗಂಥದ್ದು. ಭಾಳ ಹಿಂದಿನ ಇತಿಹಾಸಗಳನ್ನ ಹೇಳುತ್ತಾ ಹೇಳುತ್ತಾ ಬಂದಾಗ ಆ ಕಲ್ಲವನ್ನ ತೋರಿಸುವಂಥದ್ದು ಇವತ್ತ ಒಂದು ಸ್ಥಳಕ್ಕೆ ಬಂದೀನಿ. ಅದನ್ನ ಈಗ ಏನ್ ಮಾಡ್ತಾರೆ ಅನ್ನೋದು ಎಲ್ಲ ಪರಿಪೂರ್ಣ ಹೇಳ್ತೀನಿ. ಬರ್ರಿ, ಎಲ್ಲರೂ ಸ್ಕಿಪ್ ಮಾಡಬೇಡ್ರಿ. ನೋಡಿದ್ರೆ ಭಾಳ ಪೂರ್ಣ ವಿಡಿಯೋ ನೋಡಿದ್ರೆ ನಿಮ್ಗೆಲ್ಲ ಅರ್ಥ ಆಗತ್ತೆ ಏನಪ್ಪಾ ಅನ್ನೋದು. ಬರ್ರಿ, ನಮ್ಮ ಜೊತೆ ಇವತ್ತಿದಾರ ಕಾಕಾ ಕಾಮಿಡಿ ಚಾನೆಲ್ನ ಮುಖ್ಯಸ್ಥರು ನಜೀರ್ ನದಾಫ್ ಅವರು ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೊಂದು ನಮಸ್ಕಾರ ಹೇಳೋಣ. ಬನ್ನಿ ಸರ್, ತೋರಿಸಿ ಏನೇನು ಇದೆ ಅನ್ನೋದು. ನೋಡ್ರಿ, ಇದ ಕಲ್ಲ ಯಾವಾಗ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಒಬ್ಬ ಸೈನಿಕರನ್ನ ತನ್ನ ಸೈನ್ಯದಲ್ಲಿ ತಗೋಬೇಕಾದ್ರ ಒಂದಿಷ್ಟು ಸೈಜ್ಗಳು ಮತ್ತೆ ಸಂಗ್ರಾಮ ಕಲ್ಲುಗಳನ್ನು ಎತ್ತಿದಾಗ ಮಾತ್ರ ಅವನ್ನ ಸೈನ್ಯದಲ್ಲಿ ತಗೋತಾ ಇದ್ರು. ಹಂಗ ನಮ್ಮ ಗ್ರಾಮದಲ್ಲಿ ಅಂದ್ರ ನಿಡೋಣಿ ಗ್ರಾಮದಿಂದ ಸ್ವಲ್ಪ ದೂರ ಐತಿ. ಇದಕ್ಕೆ ಏನಾಗತ್ತೆ, 4 ಊರು ಕೂಡ್ತಾವು. ಈ ಏನೋ ಸುತ್ತಮುತ್ತ ಏನು ಇವು ಗ್ರಾಮ ಪ್ರದೇಶದಲ್ಲಿ ಬರುವಂತ ಹಳ್ಳಿಗಳು, ಒಂದು Nidoni ಗ್ರಾಮ, ಒಂದು ಹೆಬ್ಬಾಳಟ್ಟಿ ಗ್ರಾಮ, ಒಂದು ಯಕ್ಕುಂಡಿ ಗ್ರಾಮ ಮತ್ತು ಇನ್ನೊಂದು ಇಲ್ಲಿ 3 ಕಿಲೋಮೀಟರ್ ಅಂತರದಲ್ಲಿರುವಂಥ ತಿಗಣಿಬಿದ್ರಿ ಗ್ರಾಮ. ಈ 4 ಹಳ್ಳಿಯಲ್ಲಿರುವಂಥ ಯಾರಾದರೂ ಬಲಿಷ್ಠ ಇದ್ದೀನಿ, ಎಲ್ಲ ಸಂಗ್ರಾಮ ಕಲ್ಲುಗಳು, ಸೈಜ್ ಕಲ್ಲು, ಹಿಡಿಕೆ ಕಲ್ಲುಗಳನ್ನ ನಾನು ನೆಗೆವಿ, ನಾನು ಪರಾಕ್ರಮ ಆಗಿನಿ ಅಂದ್ರ ಕೇಳ್ತಿದ್ದಿಲ್ಲ. ನೀ ಎಲ್ಲ ಅದನ್ನ ನೆಗೆವಿ ಅಂದ್ರ ಇದಕ್ಕಿಂತ ಹೆಚ್ಚು ನೆಗುತ್ತನಂತ ಯಾರು ಬಂದ್ರ ಅದಕ್ಕಿಂತ ದೊಡ್ಡ ಸಾಮರ್ಥ್ಯ ಇರುವಂಥದ್ದು ಎಷ್ಟು ಕೆಜಿ ಇದೆ ಅನ್ನೋದು ಯಾರಿಗೂ ನಮಗೂ ಕೂಡ ನಿಖರವಾಗಿ ಗೊತ್ತಿಲ್ಲ. ಯಾಕಂದ್ರೆ ಅದನ್ನ ಈಗ ಇದನ್ನ ದೇವತೆ ಅಂದ್ರೆ ದೇವರ ತರ ಪೂಜೆ ಮಾಡ್ತಾರ. ಇದನ್ನ ಯಾರು ಅದನ್ನ ತೂಕಕ್ಕೆ ಹಾಕಿ ಲೆಕ್ಕ ಹಾಕಿಲ್ಲ, ಅಷ್ಟು ಭಾರ ಐತಿ. ಒಂಥರ ಹನುಮಾನ್ ಕಲ್ಲು ಅಂತ ನಾವು ನೋಡ್ತೀವಲ್ಲ, ಆ ತರ ಕಲ್ಲು ಇದೆ. ಇದನ್ನ ಯಾರು ನೀವು ಇತಿಹಾಸ ಪುಟದಲ್ಲಿ ನೋಡ್ತಿರಲ್ಲ, ಅಟ್ಲಾಸ್ ನೆಗೆದಂತ ಅಟ್ಲಾಸ್ ಸೈಕಲ್ ಮೇಲೆ ಇರುವಂತ ಲಾಂಛನ ನೋಡಿರಲ್ಲ, ಅದೇ ತರ ಇದನ್ನ ಕಲ್ಲನ್ನ ಹೊತ್ಕೊಂಡು ನಿಂತ್ರೆ ಅವನು ಇಡೀ ನಮ್ಮ ಕರ್ನಾಟಕಕ್ಕೆ ಮತ್ತೆ ಇಡೀ ನಮ್ಮ ಇದಕ್ಕೆ ಬಲಿಷ್ಠವಾದ ವ್ಯಕ್ತಿ ಅಂತೇಳಿ. ಇದಕ್ಕೆ ಇನ್ನೊಂದು ಹೆಸರು ಏನು ಕರಿತಾರೆ ಅಂದ್ರೆ ತೋಳಗಲ್ಲು. ಯಾವನ ಮುಷ್ಟಿಯಲ್ಲಿ ತೋಳು ಬಲಿಷ್ಠ ಇದ್ದಾನೆ ಅದನ್ನು ತೋರಿಸುವಂತ ಪರಾಕ್ರಮ ಮೆರೆಯುವಂತ ಸಾಹಸವನ್ನು ಮೆರೆಯುವಂಥದ್ದು. ಹಿಂಗಾಗಿ ಬಿರುದು ಕೊಡ್ತಾ ಇದ್ರು, ತೋಳಗಲ್ಲ ನೆಗೆದಂಥವನು ಇಂಥವನು ಅಂತೇಳಿ. ಆದ್ರೆ ಎಲ್ಲಿ ಉಲ್ಲೇಖ ಇಲ್ಲ, ಇತಿಹಾಸ ಇಲ್ಲ, ಏನೂ ಸಿಗ್ತಾ ಇಲ್ಲ. ಅದೇ ನಮಗೆ ಒಂದು ಬೇಸರ ಸಂಗತಿ.
ಹಿಂದಿನ ಕಾಲದಲ್ಲಿ ಯಾರೋ ಬರೆದಿಡಬೇಕಾಗಿತ್ತು, ಬರೆದಿಟ್ಟಿಲ್ಲ. ಅದಕ್ಕಾಗಿ ನಾನು ಬರೆದಿಡುವಂತ ಇತಿಹಾಸವನ್ನ ತೋರಿಸ್ತಾ ಇದ್ದೀನಿ. ಬಹಳಷ್ಟು ಇದನ್ನ ತನ್ನ ಬೆನ್ನ ಮೇಲೆ ಹೊತ್ಕೊಂಡು ನಿಲ್ಲುವಂಥದ್ದು ತಾಕತ್ತಿರುವಂಥವ್ರು ಬಲಿಷ್ಠವಾಗಿ ಹಿಂದೆ ಇದ್ರನ್ನೋಕ್ಕೆ ಇದೇ ನಮ್ಮ ಈ ಕಲ್ಲಿನ ಸಾಕ್ಷಿ. ಹಿಂಗಾಗಿ ನೀವು ಇಲ್ಲಿ ಬರಬೇಕು, ನೋಡ್ಬೇಕಂದ್ರೆ ಆಸಕ್ತಿ ಇದ್ದವ್ರು ಮಾತ್ರ ಕಮೆಂಟ್ ಮಾಡಿ ಈ ಸ್ಥಳ ತೋರಿಸ್ತೀನಿ. ಎಷ್ಟೋ ಜನ ಏನ್ ಮಾಡ್ತಾರೆ, ಇದು ಕಲ್ಲವನ್ನು ಪೂಜೆ ಮಾಡಿದಾರೆ ಅಂದ್ರೆ ದೇವರಂತ ತಿಳ್ಕೊಂಡು ನಿಧಿ ಇದೆ ಆದಿದೆ ಏನೂ ಇರಲ್ಲ ಇಲ್ಲಿ. ಇದು ಪರಾಕ್ರಮ ಶೂರನ್ನ ಮೆರೆಸಿದಂತ Nidoni ಗ್ರಾಮದಲ್ಲಿ Nidoni ದುಂಡ್ಯ ಇರ್ಬೋದು ಅಥವಾ ಸಿಂಧೂರ್ ಲಕ್ಷ್ಮಣ ಕಾಲದಲ್ಲಿ ಕೂಡ ಬಹಳ ಪ್ರಚಲಿತ ಇತ್ತು. ಯಾವನು ದಾಡ್ಸಿದ್ದಾನೆ, ಯಾವನು ಶಕ್ತಿಶಾಲಿ ಇದ್ದಾನೆ ಅನ್ನೋದು ತೋರಿಸ್ಲಿಕ್ಕೆ ಈ ಕಲ್ಲು ಇವತ್ತು ದೇವತೆಯಾಗಿ ಪೂಜೆ ಮಾಡ್ತಾರ. ಆದ್ರೆ ಇಲ್ಲಿ ನಿಧಿಗಾಗಿ ಮಾತ್ರ ಬರ್ಲಿಕ್ಕೆ ಹೋಗಬೇಡಿ. ಅದಕ್ಕೆ ಅಜ್ಞಾತ ಸ್ಥಳದಕ್ಕೆ ಅಜ್ಞಾತವಾಗಿ ರಹಸ್ಯವಾಗಿ ನಾವು ಇಡ್ತಾ ಇದ್ದೀವಿ. ಎಷ್ಟೋ ಜನ ನೋಡ್ಲಿಕ್ಕೆ ಬಂದವರು ಮೂಡೂರವರೆಲ್ಲ. ಹೀಗಾಗಿ ಇಲ್ಲಿ ಯಾವ ನಿಧಿ ಇಲ್ಲ. ಇದು ಒಂದು ಶೂರಗಲ್ಲು, ತೋಳಗಲ್ಲು ಅಂತೇಳಿ ಹಿರಿಯರೆಲ್ಲ ಕರೀತಾರ. ತೋಳಗಲ್ಲು ಈಗ ಪೂಜೆ ಮಾಡ್ತಾರ. ಹಿಂಗಾಗಿ ಅಂತ ಪರಾಕ್ರಮ ಮೆರೆದಂತ ಕಲ್ಲು ಸುಮಾರು ಒಂದು 4 ಕ್ವಿಂಟಲ್ಕಿಂತ 5 ಕ್ವಿಂಟಲ್ಕಿಂತ ಭಾರ ಇದೆ ಅನ್ನಿಸ್ತಾ ನನಗೆ ಅನಿಸ್ತಿದೆ. ಯಾಕಂದ್ರೆ ಅಂತ ಕಲ್ಲು ಇಲ್ಲಿ ಯಾವ ಭೂಮಿಯಲ್ಲಿ ನನಗೆ ಕಾಣ್ತಾ ಇಲ್ಲ. ಅಂತ ವಿಶಿಷ್ಟವಾದ ಕಲ್ಲನ್ನ ತಂದು ಹಿರಿಯರು ಇಟ್ಟಿದ್ರು. ಯಾಕಂದ್ರೆ ಇದನ್ನ ಯಾರು ನೆಗುತ್ತಾರ ಅಥವಾ ಭಾರ ಎತ್ತಿ ನೀವು ಅಟ್ಲಾ ಸೈಕಲ್ ನೀವು ನೋಡಿದ್ರಲ್ಲ, ಅದೇ ಲಾಂಚಿನ ತರ ಅವನೇ ದೊಡ್ಡ ಪರಾಕ್ರಮಿ, ತೋಳಗಲ್ಲ ನೆಗೆದಂತ ಶೂರ ವೀರ ಅಂತೇಳಿ ಹೊಗಳಿ ಅವನಿಗೆ ಬಿರುದುಗಳನ್ನು ಕೊಡ್ತಾ ಇದ್ರು. ಬೆಳ್ಳಿ ಕಡಗಗಳನ್ನ ತೋರಿಸುವಂಥದ್ದು. ಹಿಂಗಾಗಿ ಬಾರಪ್ಪ ನೋಡೋನು, ನಿನ್ನ ತಾಕತ್ತಿದ್ರೆ ತೋರಿಸಿ ಬಾ ಅನ್ಲಿಕ್ಕೆ ಬಾ ನೀನು ಅಂದ್ರೆ ಇಷ್ಟೆಲ್ಲ ಸೈಜ್ಗಲ್ಲು ಸಂಗ್ರಾಮ ಕಲ್ಲು ನೆಗೆದು ನೀನು ಆಗಿದ್ರ ಇದನ್ನೊಂದು ಕಲ್ಲು ನೆಗೆವಿ ತೋರಿಸಿದ್ರೆ ನೀನು ಸೂರ ಅಂತೇಳಿ ಕರಿತಾ ಇದ್ರು. ಯಾಕಂದ್ರೆ ಅಷ್ಟು ತಾಕತ್ತಿಗಾಗಿ ಒಂದು ಸವಾಲುಗಳನ್ನು ಹಾಕ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಅಂತ ಇವತ್ತಿನ ಕಲ್ಲವನ್ನ ನೋಡ್ಲಿಕ್ಕೆ ಹೋದ್ರೆ ಬಹಳ ವಿಚಿತ್ರ ಅನಿಸ್ತಿದೆ ನಮಗೆ. ಇದು ಒಂದ್ ಇಂಚು ಸರ್ಸ್ಲಿಕ್ಕೆ ಆಗಲ್ಲ ಅಂತ ಈ ಕಲ್ಲನ್ನ ನಾನು ಬಹಳದಿಂದ ಹುಡುಕ್ಬೇಕು ಹುಡುಕ್ಬೇಕು ನೋಡ್ಬೇಕು ಅಂತೇಳಿ ಕುತೂಹಲ ಇತ್ತು. ಹಿಂಗಾಗಿ ಸುತ್ತಮುತ್ತದ ರೈತರನ್ನ ಕೇಳಿ, ಹಿರಿಯರನ್ನ ಕೇಳಿದಾಗ ಇಲ್ಲ ಈ ತರ ನೀವು ಈ ಸ್ಥಳಕ್ಕೆ ಹೋದ್ರೆ ಮಾತ್ರ ಸಿಗತ್ತೆ ಅನ್ನೋದು. ನೀವು ಕಮೆಂಟ್ ಮಾಡಿ ತೋರಿಸಿದ್ರೆ ಈ ಕಲ್ಲನ್ನು ನೋಡ್ಲಿಕ್ಕೆ ಬರ್ಬೋದು. ಯಾರಾದ್ರೂ ಕುಸ್ತಿಪಟುಗಳು ಅಥವಾ ಕಸರತ್ತು ಮಾಡೋರಿದ್ರೆ, ಸಂಗ್ರಾಮ ಕಲ್ಲ ನೆಗೋರಿದ್ರೆ ಇಂದಿಗೂ ಕೂಡ ಹಿರಿಯರನ್ನ ಅನುಮತಿ ಪಡೆದು ಈ ಕಲ್ಲವನ್ನ ನೆಗೊಲಿಕ್ಕೆ ನೀವು ಬರ್ಬೋದು. ಸುಖ ಸುಮ್ಮನೆ ಒಬ್ಬರಿಗೆ 4 ಜನಕ್ಕೆ ಏಳುವಂತ ಈ ಕಲ್ಲಲ್ಲ ಅಂತ ಕಸರತ್ತು ಮಾಡಿದವರು ದಾಖಲೆಯನ್ನ ಬರೆದಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ನಿಮಗೇನಾದ್ರೂ ಸಿಕ್ಕರೆ ಹೇಳಿ, ಅಥವಾ ನನಗೆ ಎಷ್ಟು ಸಿಕ್ಕಿದೆ ಅಷ್ಟೇ ಹೇಳ್ತಾ ಇದ್ದೀನಿ. ಹಿರಿಯರು ಏನು ಹೇಳ್ತಾ ಹೇಳ್ತಾ ಬಂದಿದ್ದಾರೆ ಅದನ್ನ ಅಂತ ತೋರ್ಸೋದು. ನಜೀರ್ ಅವರೇ, ಇನ್ನಷ್ಟು ಸ್ವಲ್ಪ ತೋರಿಸಿ ಎಷ್ಟು ಗಾತ್ರ ಇದೆ ನೀವು ನೋಡಿ. ಸುಮಾರು ಇದು 6 ಇಷ್ಟು ಒಂದ್ ಕಡೆ ಕಾಣುತ್ತೆ. ಅಂದ್ರೆ ಯಾವುದೋ ಹಿಡಿಕೆಯನ್ನ ಮಾಡ್ಲಿಕ್ಕೆ ಆಗದಂಥದ್ದು, ಅಂದ್ರೆ ನಮಗೆ ತೋಳಿಗೆ ನೆಗಲ್ಲ ಅಷ್ಟು ತೋರಿಸ್ತೀನಿ ನೋಡಿ ಒಂದ್ ನಿಮಿಷ. ಅಂದ್ರೆ ನಿಮ್ಗೆ ವಿಡಿಯೋಕ್ಕಿಂತ ಆಕಾರದಲ್ಲಿ ತೋರಿಸ್ತೀನಿ ಯಾವ ತರ ನೆಗೆಯಿರ್ಬೋದು, ಅವನು ಎಷ್ಟು ಇರ್ಬೋದು ಅವನು ನೋಡಿ. ನಮಗೆ ಹಿಡ್ಲಿಕ್ಕೆ ಆಗಲ್ಲ, ಹೇಗೆ ಅವನು ಎತ್ತಿರ್ಬೋದು ವೀರರು ಶೂರರು ಅಂತೇಳಿ ನಿಮ್ಗೆ ತೋರಿಸ್ತೆ. ಹೀಗೆ ಇಡ್ಲಿಕ್ಕೆ ಹೋದ್ರೆ ನಮ್ಗೆ ಆಗಲ್ಲ, ಅವನು ಹೇಗೆ ನಿಂತ್ಕೊಂಡಿರ್ಬೋದು. ಇಷ್ಟಿದೆ. ಎಷ್ಟು ಗಾತ್ರದ್ದು ಅಂದ್ರೆ ಸುಮಾರು ಅಂದಾಜು 6ರಿಂದ 8 ಕ್ವಿಂಟಲ್ ಆಗ್ಬೋದು ಅನ್ನಿಸುತ್ತೆ ನನಗೆ ಬಹುಶಃ ಇದು. ಹಿಂಗಾಗಿ ಅಷ್ಟು ಭಾರವಾದಂಥ ಈ ಗಟ್ಟಿ ಕಲ್ಲು ನಿಂತಿದೆ ಅಂದ್ರೆ ಇದು ತೋಳುಗಲ್ಲು, ಅಂದ್ರೆ ತೋಳಿನ ಒಂದು ಪ್ರದರ್ಶನ ಮಾಡಲಿಕ್ಕೆ ಮಾಡಿದಂಥ ಈ ಕಲ್ಲು ಇವತ್ತು ಅಜರಾಮರವಾಗಿ ಇತಿಹಾಸಗಳನ್ನ ಹೇಳಲಿಕ್ಕೆ ನಿಂತಿದೆ. ಯಾವ ಶಾಸನಗಳು ಇಲ್ಲಿ ಸಿಗಲ್ಲ. ಹಿಂಗಾಗಿ ಇನ್ನಷ್ಟು ನಿಮ್ಮ ಊರಿನ ಇಂಥ ಏನಾದರೂ ವಿಶೇಷಗಳತೆ ಇದ್ರೆ ಖಂಡಿತವಾಗಿ ನಾನು ತೋರಿಸ್ತಾ ಬರ್ತೀನಿ. ನೀವು ನೋಡಿದ್ರೆ ಗಾತ್ರ ನೋಡಿದ್ರೆ ಬಹುಶಃ ಇದು 12 ಇಂಚುಕ್ಕಿಂತ ಜಾಸ್ತಿ ಆಗತ್ತೆ. ಹೀಗೆ ನೋಡಿದ್ರೆ ಜಾಸ್ತಿ ಇದೆ. ಹಿಂಗಾಗಿ ಈ ಕಲ್ಲಿನ ಒಂದು ವಿಸ್ತಾರತೆ ಬಹಳಷ್ಟಿದೆ. ಹಿರಿಯರೆಲ್ಲ ಹೇಳಿದ್ದನ್ನ ನಿಮಗೆ ನಾನು ಹೇಳಕ್ಕೆ ಬಂದಿದ್ದೀನಿ. ಇನ್ನೂ ಕೂಡ ಹಲವಾರು ಪುರಾತನ ಇತಿಹಾಸಗಳನ್ನ, ಪುರಾತನ ದೇವಾಲಯಗಳು, ಹಿಂದೆ ಮಾಡಿದಂಥ ರಾಜ ಮಹಾರಾಜರ ಕೊಡುಗೆ, ಚಾಲುಕ್ಯರು ಇರ್ಬೋದು, ಹಲವಾರು ರಾಜ ಮಹಾರಾಜರು, ಹೀಗಾಗಿ ಬಿಜ್ಜಳರ ಕಾಲದ ಇತಿಹಾಸ ಇರ್ಬೋದು, ಎಲ್ಲ ಕಾಲದ ಇತಿಹಾಸಗಳನ್ನ ನಿಮಗೆ ನಾವು ಒಂದೊಂದಾಗಿ ತಿಳಿಸುತ್ತಾ ಹೋಗ್ತೀನಿ. ಇನ್ನು ಕೃಷಿ ಚಟುವಟಿಕೆ ಆರಂಭ ಆಗುತ್ತೆ. ಹೀಗಾಗಿ ಯಾವುದೇ ಸ್ಕಿಪ್ ಮಾಡದೆ ಪೂರ್ಣ ವಿಡಿಯೋ ನೋಡಿ, ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾರಾದರೂ ಬಲಿಷ್ಠ ಅನ್ನೋರು ಯಾರಿದ್ರೆ ಖಂಡಿತವಾಗಿ ನಿಮಗೂ ಕೂಡ ಒಂದು ಅವಕಾಶ ಇದೆ. ಇಷ್ಟು ಭಾರವನ್ನು ಎತ್ತಿದವರು ಇನ್ನೂ ಯಾರೂ ಇಲ್ಲ. ಹಿಂದಿನ ಕಾಲದಲ್ಲೆಲ್ಲ ನೆಗೆದಿದ್ದಾರೆ. ಇಂಥ ಭಾರವಾದ ತೋಳಗಲ್ಲನ್ನು ನೆಗೆದರು ಸೂರರು. ಈ ಸುತ್ತಮುತ್ತ ನಿಡೋಣಿ ಮತ್ತೆ ಹೆಬ್ಬಾಳಟ್ಟಿ, ಎಕ್ಕುಂಡಿ ಮತ್ತೆ ತಿಗಣಿಬೇರಿ ಗ್ರಾಮದವರು ಮಾತ್ರ ಇಲ್ಲಿ ಇದ್ರು ಅನ್ನೋದು, ಮಾಡಿ ತೋರಿಸಿದ್ರು ಅನ್ನೋಕೆ ಇದೇ ನಮ್ಮ ಈ ಕಲ್ಲಿನ ಸಾಕ್ಷಿಯಾಗಿದೆ. ಬರೋಬರ ಐತಿ?
ತ್ವಾಲಿನ ಮೆಟ್ಟ ಐತತ್ರಿ ಇಲ್ಲಿ.
ಹಾ
ಭಾಳ ಇದು ಎರಡು ನಂದಿ ಕೊಲ ಹತ್ತೈತ್ರಿ ಇದೆಲ್ಲ.
ಹಾ
ಅದೆಲ್ಲ ಅಲ್ಲೇ ಇದ್ದು ಹೋತ್ರಿ ಮೆಟ್ಟ ಬಡ್ಯಾಗ ಇದು ಮನಿ ಮಾಡ್ಕೊಂಡು.
ಹಾ ಹಾ ಹಾ
ಈಗೆಲ್ಲ ಇವ್ರು ನಮ್ಮ ಸಾವ್ಕಾರ ತೊಗೊಂಡ್ಕೊಂಡು ಎಲ್ಲ ಸಫಾಯಿ ಮಾಡ್ಯಾರ, ಎಲ್ಲ ಹೋಗೈತ್ರಿ.
ಹಾ ಈಗ ನಮ್ಮ ಹಿರಿಯರದಾರ.
ಹ್ಞೂ,
ಇದು ತ್ವಾಳಗಲ್ಲ ತರ್ಲಾಗ ಕಾಕಾರ, ಇದು ಏನಿದು?
ಇದು ತ್ವಾಳಗಲ್ಲ ತಳಿ ಕಲ್ಲ ಐತ್ರಿ ಇದು.
ಹಾ ಲಕ್ಷ್ಮಿ ಹತ್ರ ಪೂಜೆ ಮಾಡ್ತೀರಿ ನೀವು.
ಲಕ್ಷ್ಮಣ ಹೋದಾಡ್ರಿ, ಪೂಜೆ ಮಾಡ್ತೀವಿ.
ಹಾ ಅಂದ್ರೆ ಇದು ತ್ವಾಳ ಏನು ಏನು ಇದು?
ಹ್ಞೂ, ಇಲ್ಲೇನು ತ್ವಾಳ ಅದ, ತ್ವಾಳಿನ ಮೆಟ್ಟನ ಇತ್ತತ್ರಿ ಇದು ಎಲ್ಲ ಇದು.
ಹಾ ಹಾ ಅಂದ್ರೆ ಬಹಳ ಗುಮ್ಮಿತ್ತು, ಯಾರು ಒಬ್ರು ಇರ್ತಿದ್ದಿಲ್ಲ, ಬರೇ ತ್ವಾಳನ ವಾಸ ಇರ್ತಿದ್ವು ಅದು.
ಹ್ಞೂ, ಗುಮ್ಮ ಇತ್ತು. ಈಗ ಯಾರು ಒಬ್ರು ಇಲ್ರಿ.
ಹಾ ಹಾ ಅದಕ್ಕೆ ಇಲ್ಲಿ ತೋಳಗಳೆಲ್ಲ ಮೆಟ್ಟ ಮಾಡಿದ್ದು.
ಹ್ಞೂ, ತ್ವಾಳಿನ ವಾಸ.
ಹಂಗಾಗಿ ಇಲ್ಲೆಲ್ಲ ಯಾವ ತೋಟ ಪಾಟ ಯಾವ ಇದಿಲ್ಲ ಕಾಣುತ್ತೆ ಅವಾಗ.
ಹಾಂ, ಯಾವ ಇದ್ದಿದ್ದಿಲ್ಲ ಹತ್ರ ಇಲ್ರಿ.
ಹಾ ಹಾ ಹಾ.
ಹ್ಞೂ
ಹಿಂಗಾಗಿ ತೋಳದ ಮೆಟ್ಟ ಅಂದ್ರೆ ಜಾಗ ಇರ್ಲಾಕ ವ್ಯವಸ್ಥೆ ಇತ್ತು ಅಂತೇಳಿ ಹಿಂಗಾಗಿ ತೋಳಗಲ್ಲತ್ತಿದ್ರು.
ಹ್ಞೂ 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 ರೀ.
ಇದನ್ನ ಯಾರು ನೆಗೆಯುದ್ದದು ಏನ್ ನಿಮ್ಗೆ ಗೊತ್ತೈತೇನ್ರಿ?
ಏ ಯಾರು ನೆಗಿದ್ದದು ನಮಗೇನು ಗೊತ್ತಿಲ್ರಿ, ಇಲ್ರಿ.
ಹಾ. ಹಿಂದೆ ಹತ್ತಿದ್ರು ತೋಳಗಲ್ಲ ನೆಗುತ್ತಿದ್ರು ನೆಗುತ್ತಿದ್ರು.
ಹಾಂ, ನೆಗುತ್ತಾರ ತತ್ತಿರ್ಬೇಕ್ರಿ ಖರೆ, ನನಗೆ ಗೊತ್ತಿಲ್ರಿ.
ಹಾ ಹಾ ಹಾ.
ನಾವು ಕಡ್ಕೋದವ್ರಿ.
ಬೇಲೂರು ಅವ್ರ ಜೀತ ಅದಾರ.
ನಾನು ಜೀತ, ಹ್ಞೂ ಜೀತ ಅದನ್ರಿ. ಇಲ್ಲಿ 2 ವರ್ಷ ಆತ್ರಿ, 2 ವರ್ಷ ಸುದ್ದಿ ಹೇಳ್ತಾನೆ ನಮಗೆ ಇಲ್ಲಿ ಇಲ್ಲಿದ.
ಹಾ ಹಾ ಹಾ, ಅಷ್ಟೇ ಅಷ್ಟೇ ಗೊತ್ತೈತಿ.
ಹ್ಞೂ ರೀ.
ಇವರು ನಮ್ಮ ಊರವರಲ್ಲ, ಈಗ ತೋಟ ಮಾಡ್ಕೊಂಡು ಇಲ್ಲಿ ಅದಾರ.
ಹ್ಞೂ ಹ್ಞೂ
ಹಿಂಗಾಗಿ ಇದನ್ನ ಪೂಜೆ ಮಾಡಿ ಈಗ ಜಾತ್ರೆ ಯಾವಾಗ ಮಾಡ್ತೀರಿ?
ಇದು ಶ್ರಾವಣದಾಗ ರೀ.
ಶ್ರಾವಣದಾಗ ಜಾತ್ರೆ ಮಾಡ್ತೀರಿ. ಹಾ, ಒಳ್ಳೇದಾಗಲಿ.
ಹ್ಞೂ
ಇದು ಕಾಕರ್, ಇದು ಕಲ್ಲು ಏನಂದ್ರ ಇದು ತೋಳಗಲ್ಲತ್ತಂದ್ರ ತೋಳ ಹತ್ತಿದ್ರಲ್ಲ, ತೋಳದಾಗ ಯಾವ ತಾಕತ್ ಅದನ್ನ ತೋರ್ಸ್ಲಾಕ ಇದನ್ನ ತೋಳಗಲ್ ಅತ್ತಾರ್ರಿ.
ಹ್ಞೂ ತೋಳು. ಹಾಂ, ಬರೋಬ್ಬರಿ.
ಇದ್ರಾಗ ಏನ ಬಂಗಾರ ಬದಕದು ಏನು ತೆಳಗಿಟ್ಟಿಲ್ಲ, ಏನಿಲ್ಲ.
ಏನಿಲ್ರಿ,
ಇದನ್ನ ನೆಗುತ್ತಿದ್ರತ್ರಿ ಅವಾಗಿಂದ.
ನೌತರತ್ರಿ.
ಹಾ, ಬಾ ಮಗನ ನಿನ್ನ ಅಂತೇಳಿ ತಾಕತ್ತಿದ್ರ ತೋರ್ಸ್ಬಾ ತೋಳಗಲ್ಲ.
ಹಾಂ, ತೋರ್ಸ ಎತ್ತಿರ್ಬೇಕ್ರಲ್ಲ.
ಹಾ, ಇದ್ರ ಹಾ ಅದಕ್ಕ
ಈಗ ಇದು ಅಲ್ಲಿತ್ತತ್ರಿ ಆ ಕಡೆ, ಹಂಗ ಇದು ಈ ಜಕ್ಕೋ ಜಕ್ಕೋ ಇಲ್ಲಿ ಬಂದೈತೆ.
ಹಾ ಹಾ ಬಂದೈತಿ. ಇಲ್ಲಿ ಬಂದ ಅದಕ್ಕೆ ನೆಳ ಮಾಡಿಟ್ಟಾರ.
ಹ್ಞೂ ಹ್ಞೂ ನೆಲ ಮಾಡಿದ್ವಿ.
ಯಾಕಂದ್ರ ಕಲ್ಲ ಇದು ಒಡಿಬಾರ್ದು, ಅದನ್ನ ಎಷ್ಟು ತೂಕ ಇತ್ತು ಅನ್ನೋದು ಮತ್ತೆ ಹೆಂಗಿತ್ತಂಗ ಇಟ್ಕೊಳಕ ಇಲ್ಲ.
ಹ್ಞೂ
ನಾಲ್ಕು ಸುತ್ತಮುತ್ತ ರೈತರೆಲ್ಲ ಕೂಡಿ ಇದನ್ನ ಪೂಜೆ ಮಾಡಿ ಇದನ್ನ ಕಟಾರ್ ಅದಾರ.
ಹ್ಞೂ ಪೂಜೆ ಮಾಡಿ ಗುಡಿನ ಕಟ್ಟವ್ರದಾರ್ರಿ. ಹ್ಞೂ ಹ್ಞೂ
ತೋಳಗಲ್ಲಿನ ಲಕ್ಷ್ಮೀ ಗುಡಿ ಅಂತೇಳಿ.
ಲಕ್ಷ್ಮೀ ಗುಡಿ ಅಂತೇಳಿ.
ಹಿಂಗಾಗಿ ಇಷ್ಟ ಐತ್ರಿ. ನೀವು ಕೂಡ ನೋಡಕ್ ಬರ್ಬೇಕು. ಶ್ರಾವಣದಾಗ ಬಂದ್ರೆ ಜಾತ್ರೆ ಆಗತ್ತೆ.
ಹ್ಞೂ.